ನಾನು ಈ ಒಂದು ಸಂಸ್ಥೆನ ಸ್ಥಾಪಿಸ್ಲಿಕ್ಕೆ ನನಗೆ ಸಾರ್ಥಕ ಆಯ್ತು ಅದು ಒಂದ್ ಬಸ್ಟ್ ಫೀಡ್ಬ್ಯಾಕ್ ಅಂತ ಎಲ್ಲರೂ ಲೈಫಲ್ಲಿ ಇರತ್ತೆ ಸೊ ಆ ತರ ಯಾವ್ದಾದ್ರೂ ಫೀಡ್ಬ್ಯಾಕ್ ಇದೆಯಾ ಆ ಕಡಿತ ತುಂಬಾ ಫೀಡ್ಬ್ಯಾಕ್ಸ್ ಇದೆ ಅದರಲ್ಲಿ ಒಂದು ಫೀಡ್ಬ್ಯಾಕ್ ನಾ ತೋರ್ಸ್ತೇನೆ ಆ ಕರ್ನಾಟಕದಲ್ಲಿ ಕನ್ನಡವೇ ಉತ್ತಮ ನಮಗೆ ಇಂಗ್ಲಿಷಿನ ಯಾವುದೇ ಅವಶ್ಯಕತೆ ಇಲ್ಲ ಅಂದ್ರೆ ಇದು ಕಾಮೆಂಟ್ ಬಂದಿದೆ ಕಾಮೆಂಟ್ ಬಂದಿರೋದು ಹಾ ಕರ್ನಾಟಕದಲ್ಲಿ ಕನ್ನಡವೇ ಉತ್ತಮ ಇದು ನಾನು ಅಗ್ರಿ ಮಾಡ್ತೀನಿ ಕನ್ನಡ ಬೇಕೇ ಬೇಕು ನನ್ನ ಮಾತೃಭಾಷೆ ಭಾಷೆ ಇದೇ ಸ್ಟೂಡೆಂಟ್ ಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ಟ್ರೈನಿಂಗ್ ನ ಅಪ್ರೋಚ್ ಮಾಡಿ ಅವರ ಜರ್ನಿ ಪೂರ್ತಿಯಾಗಿ ನಾವು ಅವ್ರ ಜೊತೆ ಇದ್ವಿ ಸೊ ಅದೇ ಸ್ಟೂಡೆಂಟ್ ನಾವು ಕಮೆಂಟ್ ಮಾಡಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ವಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ಟ್ರೈನಿಂಗ್ ನಾವು ಕೊಡೋಣ ಅಂತಿದ್ವಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಟೂ ಮಂತ್ ಟ್ರೈನಿಂಗ್ ಪೀರಿಯಡ್ ನ ತಗೊಂಡ್ವಿ ಅವರಿಗೆ ಅವರೇ ಕಳಿಸಿರುವಂತ ಒಂದು ಆಡಿಯೋ ಪ್ಲೇ ಮಾಡ್ತೇನೆ ನನಗೆ ಕನ್ನಡ ಮೊದ್ಲು ಇಂಗ್ಲಿಷ್ ಹಾಕ್ಬೇಕು ನನಗೆ ಕನ್ನಡನೇ ಸಾಕು ಅಂತ ಐತೆ ಯಾವಾಗ ಅವರೇ ಅಪ್ರೋಚ್ ಮಾಡಿದ್ರು ಸರಿ ಜಾಯ್ನ್ ಆಗೋಣ ಅಂತ ಜಾಯ್ನ್ ಆದೆ ಹಾನೆಸ್ಟ್ಲಿ ಹೇಳ್ತೀನಿ ತುಂಬಾ ಈ ಸುಲಭವಾಗಿ ಇಂಗ್ಲಿಷ್ ಕಲಿತೆ ಅಂಡ್ ಈಗ ನನ್ನ ಒಂದು ಜಾಬ್ ಇದೆ ಥ್ಯಾಂಕ್ ಯು ಇಂಗ್ಲಿಷ್ ಪಾರ್ಟ್ನರ್ ಕನ್ನಡ ದಟ್ ಈಸ್ ಗ್ರೇಟ್ ಅಂತ ಅನ್ಸುತ್ತೆ ಫಸ್ಟ್ ನಾನು ಆ ಕಮೆಂಟ್ ನೋಡಿದಾಗ ನೆಗೆಟಿವ್ ಫೀಲ್ ಆಯ್ತು ಬಟ್ ಯಾವಾಗ ವಾಯ್ಸ್ ರೆಕಾರ್ಡ್ ಅವರೇ ಕಳಿಸಿರುವಂಥದ್ದು ಇವ್ರ ಥ್ರೂ ಜರ್ನಿ ಪೂರ್ತಿಯಾಗಿ ನಮ್ಮ ಪರ್ಸನಲ್ ಟ್ರೈನರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಖಂಡಿತ ನಮ್ಮ ಎಲ್ರಿಗೂ ಕನ್ನಡನೇ ಮುಖ್ಯ ಕನ್ನಡ ಅನ್ನೋದು ಮಾತೃಭಾಷೆ ನಾವು ಮನೇಲಿ ಇದ್ದಿ ಅಥವಾ ಮನೇಲಿ ಯೂಸ್ ಮಾಡುವಂಥದ್ದು ಅಥವಾ ಎಲ್ಲಾ ಕಡೆ ಯೂಸ್ ಮಾಡುವಂತ ಭಾಷೆ ಮಾತೃಭಾಷೆ ಕನ್ನಡನೇ ಕನ್ನಡ ನಾನು ಹೃದಯದಲ್ಲೇ ಇಟ್ಕೋತೀನಿ ಖಂಡಿತ ಹೊರಗಡೆ ಹೋದಾಗ ಇದೊಂದು ಲ್ಯಾಂಗ್ ನಾ ಇಂಗ್ಲಿಷ್ ಅನ್ನೋದು ಒಂದು ಲ್ಯಾಂಗ್ವೇಜ್ ಆಗೇ ನೋಡ್ತೀನಿ ಹೊರತು ಅದಕ್ಕೆ ಯಾವುದೇ ರೀತಿಯಾದ ನನ್ನ ಪ್ರೀತಿ ಇಲ್ಲ ಬಟ್ ಆ ಒಂದು ಲ್ಯಾಂಗ್ವೇಜ್ ಇಂದ ಇಷ್ಟು ಅಪರ್ಚುನಿಟೀಸ್ ಗಳು ಮಿಸ್ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲು ಅದ್ ನಾವು ಯೋಚನೆ ಮಾಡ್ಬೇಕಾಗಿರುವಂತ ವಿಚಾರ ಸೊ ಕನ್ನಡದವನಾಗಿ ಕನ್ನಡಿಗರಿಗೆ ಹೆಲ್ಪ್ ಮಾಡೋದಕ್ಕೆ ಇದೊಂದು ತೊಂದರೆ ಆಗ್ತಾ ಇದೆ ಅಂದ್ರೆ ಅದಕ್ಕೊಂದು ಸೊಲ್ಯೂಷನ್ ಹಿಡಿಯೋಣ ಸೊ ಇದರಿಂದ ಇಷ್ಟು ಗಳು ಮಿಸ್ ಆಗಬಾರ್ದು ಅನ್ನೋ ಒಂದೇ ಪ್ಲಾಟ್ಫಾರ್ಮ್ ಒಂದೇ ಕಾರಣಕ್ಕೆ ಇಂಗ್ಲೀಷ್ ಪಾರ್ಟ್ನರ್ ನ ಕಣ್ಣಿಡ್ದಿರುವಂತ